ನಾನು ಈಗ ಪುಳಿಯೋಗರೆ ಇಡ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಏನು ಮಾಡಿದ್ದೇನೆ ಅಂದರೆ, ಒಂದೂವರೆ ಅಷ್ಟು ಅಷ್ಟು ಉಪ್ಪಿಟ್ಟು ರವೆ, ಆಮೇಲೆ ಒಂದೂವರೆಷ್ಟು ಚಿರೋಟಿ ರವೆ ತೊಗೊಂಡ್ಬಿಟ್ಟು ಅದನ್ನು ಈಗ ಮಾಡ್ತಾಯಿದ್ದೀನಿ ಇಡ್ಲಿ. ಆಮೇಲೆ ಒಂದು ಈ ಬಾಣಲೆಗೆ ಒಂದು ನಾಲ್ಕು ಚಮಚ ಆದಷ್ಟು ತುಪ್ಪ, ಸಾರಿ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಹಾಕೀನಿ. ಆಮೇಲೆ ಸ್ವಲ್ಪ ಕರಿಬೇವು ಹಾಕಿ ಮನೆಯಲ್ಲಿ ಮಾಡಿದ ಪುಳಿಯೋಗರೆ ಪೌಡರ್ ಏನಿದೆಲ್ಲ ಇದನ್ನು ಹಾಕಿಬಿಟ್ಟು ನಾಳೆ ರವಾ ಪುಳಿಯೋಗರೆ ಇಡ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಇದನ್ನೇನು ಮಾಡಬೇಕು, ಚೆನ್ನಾಗಿ ಸ್ವಲ್ಪ ಬಿಸಿ ಬಿಸಿ ಆಗಬೇಕು ಅದು ಅಷ್ಟೇ. ಆಗೋ ತನಕ ಹುರ್ಕೋಬೇಕು. ಇದನ್ನು ಹುರ್ಕೊಂಡ್ಬಿಟ್ಟು ಇದನ್ನು ಆರ್ಲಿಕ್ಕೆ ಇಟ್ಬಿಡಬೇಕು. ಅಂದರೆ ನಾಳೆ ಮುಂಜಾನೆಗೆ ರವಾ ಇಡ್ಲಿ ಮಾಡಲಿಕ್ಕೆ ಇದು ರೆಡಿ ಆಗ್ತದೆ. ಆರಿದೆ ಈಗ, ಇನ್ನೂ ಆರಬೇಕು, ಆರ್ಲಿಕ್ಕೆ ಬಿಟ್ಬಿಡಬೇಕು. ನಾಳೆ ಮುಂಜಾನೆ ಮೊಸರಲ್ಲಿ ಕಲಸಿ ಹೆಂಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಪುಳಿಯೋಗರೆ ಇಡ್ಲಿ ರೆಡಿ ಆಗ್ತದೆ, ರೆಡಿ ಆಗಿದೆ ಈಗ. ನೋಡಿ, ಮುಂಜಾನೆ ಎದ್ಕೊಂಡು ನಾನು ಏನು ಮಾಡಿದೆ, ಒಂದು ಬಟ್ಲು ಮೊಸರಲ್ಲಿ ಇದನ್ನು ಕಲಸಿಟ್ಟಿದ್ದೆ. ಇದು ಚೆನ್ನಾಗಿ ನೆಂದಿದೆ ಈಗ. ಈಗ ಸ್ವಲ್ಪ ಉಪ್ಪು ಗಿಪ್ಪು ಎಲ್ಲ ನೋಡಿಬಿಟ್ಟು ನಾನು ಏನು ಮಾಡಿದ್ದೀನಿ, ಈನೋ ಹಾಕಿದ್ದೀನಿ. ಒಂದು ಫುಲ್ ಸಚೆಟ್ಟು ಬ್ಲೂ ಈನೋ ಹಾಕಿದ್ದೀನಿ. ಹಾಕಿಬಿಟ್ಟು ಇದಕ್ಕೆ ನೀರು ಹಾಕ್ತಾಯಿದ್ದೀನಿ ನೋಡಿ. ಈಗ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಏನು ಮಾಡಬೇಕೀಗ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ನೋಡಿ, ಇಲ್ಲಿ ನಾನು ಏನು ಮಾಡಿದ್ದೀನಿ, ಸ್ವಲ್ಪ ತಟ್ಟೆಗಳಿಗೆ, ಇಡ್ಲಿ ತಟ್ಟೆಗೆ ಎಣ್ಣೆ ಹಚ್ಚಿಬಿಟ್ಟು ಒಂದು ಕರಿಬೇವು, ಒಂದು ಒಣಮೆಣಸಿನ್ಕಾಯಿ ಹಾಕಿದ್ದೇನೆ, ಚಂದ ಕಾಣಿಸ್ತದೆ ಅಂಥೇಳಿ ಅಷ್ಟೇ, ಮತ್ತೊಂದು ಏನಿಲ್ಲ ಇದಕ್ಕೆ. ಹಾಕ್ಬಿಟ್ಟೀಗ ಇದು ಉಬ್ಬಿದೆಲ್ಲ ಇದನ್ನು ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಪುಳಿಯೋಗರೆ ಇಡ್ಲಿಗೆ ಎಲ್ಲ ಹಾಕಿದ್ದೀನಿ. ಒಟ್ಟು ಆರು ಇಡ್ಲಿ ಆಗಿವೆ. ಇದು ನಾರ್ಮಲ್ ಸೈಜಿನಕ್ಕಿಂತ ಇವು ದೊಡ್ಡ ಇರ್ತಾವೆ ಯಾವಾಗಲೂ ರವಾ ಇಡ್ಲಿ. ನೀವು ದರ್ಶಿನಿ ಒಳಗೆ ನೋಡಿರ್ಬಹುದು. ಈಗ ಏನು ಮಾಡ್ತಾಯಿದ್ದೀನಿ, ಇಡ್ಲಿ ಸ್ಟ್ಯಾಂಡ್ನಲ್ಲಿ ನಾನು ಇದನ್ನು ಇಡ್ಲಿ ಕುಕ್ಕರ್ನಲ್ಲಿ ಈ ಇಡ್ಲಿ ಸ್ಟ್ಯಾಂಡು ಇಡ್ತಾಯಿದ್ದೀನಿ. ಪುಳಿಯೋಗರೆ ಇಡ್ಲಿ ರೆಡಿ ಆಗಿದೆ ನೋಡಿ. ಈಗ ಸ್ವಲ್ಪ ಆರಬೇಕಿದು. ಆರಿಂದ ಇದನ್ನೇನು ಮಾಡಬೇಕು, ಇಡ್ಲಿ ಸ್ಟ್ಯಾಂಡಿಂದ ತಕ್ಕೋಬೇಕು ಅವನ್ನ. ನೋಡಿ, ಈ ಸಲ ಚೆನ್ನಾಗಿ ಆಗಿದೆ ತುಂಬ. ನೋಡಿ, ನನಗೆ ಅನೇಕ ಸ್ಪೆಷಲ್ ಇಡ್ಲಿ ಮಾಡಿ ತೋರಿಸಿದ್ದೀನಿ. ಅದರಲ್ಲಿ ಪುಳಿಯೋಗರೆ ಇಡ್ಲಿ ಇನ್ನೂ ಸ್ಪೆಷಲ್ ಆಗಿದ್ದಿದ್ದು. ಈಗ ಚೆನ್ನಾಗಿ ಬಂದಿವೆ ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣ್ತಾಯಿವೆ, ಸ್ಪಾಂಜಿ ಆಗಿವೆ ತುಂಬ. ಆಮೇಲೆ ಒಂದು ಜೋಡಿ ಒಂದು ಶೇಂಗಾದ ನೀರು ಚಟ್ನಿ ಬೇಕಂದರೆ ನೀವು ಸಾಗು ಸಾಂಬಾರು ಹಾಕ್ಕೋಬೋದು. ಈ ರೀತಿ ನೀವು ಒಮ್ಮೆ ಮಾಡ್ಕೊಂಡು ನೋಡಿ. ಚಲೋ ಅನಿಸಿದ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you very much for watching again.